Hi friends, welcome back. Friends, ಇವತ್ತು ನಾನು ತೋರಿಸ್ತಿರೋದು ರಾಗಿ ಅಂಬಲಿ. ಈ ಬೇಸಿಗೆಯಲ್ಲಿ ಒಳ್ಳೆ ಒಂದು ದೇಹಕ್ಕೆ ಎನರ್ಜಿ ಕೊಡೋ ಅಂಥ ಒಂದು ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಸೊ ರೈತರಿಗೆ, ಎಸ್ಪೆಷಲಿ ರೈತರಿಗೆ ಒಂದು ಬೆನ್ನೆಲುಬು ಇದು. ಇದು ಈ ಬೇಸಿಗೆಯಲ್ಲಂತೂ ಒಳ್ಳೆ ಬೆನಿಫಿಟ್ ಕೊಡೋ ಅಂಥ ಒಂದು ಕೂಲ್ ಡ್ರಿಂಕ್ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಯಾವ ಜ್ಯೂಸಿಗೂ ಕಡಿಮೆ ಇಲ್ಲ, ಆ ಥರ ಕಾಣಿಸ್ತಿದೆ ಇದು. ಗೈಸ್, ಇದನ್ನ ಯಾವ ಥರ ಮಾಡೋದು ಏನು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಹೊಸೊಬ್ರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ತುಂಬಾ ಈಸಿ ಮಾಡೋದು. ಗೈಸ್, ನಾವು ಇದನ್ನು ಒಂದು ಪಾತ್ರೆಗೆ ನಿಮಗೆ ಎಷ್ಟು ಅಳತೆ ಬೇಕು ಅಷ್ಟು ನೀರು ತೊಗೊಳ್ಳಿ. ನಾನು 2 ಕಪ್ ನೀರು ತೊಗೊಂಡಿದ್ದೀನಿ. 2 ಕಪ್ಪಿಗೆ ಇಷ್ಟು ಒಂದು ಕಾಲು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಕಾಲು ಬೌಲಷ್ಟು ರಾಗಿ ಹಿಟ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಇಲ್ದರ, ಗಂಟು ಆಗಿರಬಾರ್ದು. ಚೆನ್ನಾಗಿ ಒಂದು ಚಮಚದಲ್ಲಿ ಚೆನ್ನಾಗಿ ಶೇಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಗಂಟು ಆದರೆ ಮತ್ತೆ ನಾವು ಬಿಸಿನೀರಿಗೆ ಹಾಕಿದ ತಕ್ಷಣ ಅದು ಕೂಡ ಗಂಟು ಹಾಗೆ ಉಳ್ಕೊಂಬಿಡುತ್ತೆ. ಸೊ ಅದಕ್ಕಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. ಗೈಸ್, ಇದು ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಈಸಿ ಮಾಡೋದು ಕೂಡ. ಮೂರೇ ಐಟಮ್ಸು, ಒಂದು ರಾಗಿ ಹಿಟ್ಟು, ನೀರು, ಉಪ್ಪು. ಅಷ್ಟು ಬಿಟ್ಟರೆ ಬೇರೆ ಏನೂ ಅವಶ್ಯಕತೆಯೇ ಇಲ್ಲ. ಹಳ್ಳಿಲಂತೂ ಬೇಸಿಗೆ ಬಂತು ಅಂದರೆ ಇದೇ ಮೊದಲು ಮಾಡೋದವರು. ಗೈಸ್, ನೀರು ಮಳ್ತಾ ಇದೆ. ಇದನ್ನು ಈಗ ಕಲಸಿರೋ ಹಿಟ್ಟಿದೆಯಲ್ಲ ನಾನು ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಕಿದ್ಮೇಲೆ ಚೆನ್ನಾಗಿ ಕೈಯಾಡಬೇಕು. ಗೈಸ್, ಏನು ಗೊತ್ತಾ, ರೈತರು ಈ ಬೇಸಿಗೆ ಟೈಮಲ್ಲಿ ನಮ್ಮ ಹಳ್ಳೀಲಿ ಇದಿಲ್ದಲೇ ಊಟನೇ ಮಾಡಲ್ಲ. ರಾಗಿ ಅಂಬಲಿ ಇಲ್ದಲೇ ಅವ್ರಿಗೆ ಊಟ ಪೂರ್ತಿ ಆಗೋದೇ ಇಲ್ಲ ಗೈಸ್. ಆ ಥರ ನಮ್ಮ ಹಳ್ಳೀಲಿ ಈ ಬೇಸಿಗೆ ಟೈಮಲ್ಲಿ ಇರಲೇಬೇಕು. ಈಗ ರೈತರು ಅಂತಲ್ಲ, ಎಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಒಳ್ಳೆಯ ಆರೋಗ್ಯಕರ ಫುಡ್ಡು, ಯಾಕೆ ಅದನ್ನು ನಾವು ಬಳಸಬಾರ್ದು ಅಲ್ವಾ? ದೇಹಕ್ಕೆ ಒಳ್ಳೆಯ ಆರೋಗ್ಯ ಕೊಡುತ್ತೆ, ಶಕ್ತಿ ಕೊಡುತ್ತೆ, ಮನಸ್ಸಿಗೆ ಒಳ್ಳೆ ರಿಲೀಫ್ ಕೊಡುತ್ತೆ. ಒಳ್ಳೆಯದನ್ನು ಹೆಚ್ಚಾಗಿ ಬಳಸಬೇಕು. ಸೊ ಗೈಸ್, ನೋಡ್ತಿದ್ರಲ್ಲ, ಹಾಕಿ ಆಯಿತು. ಚೆನ್ನಾಗಿ ಗಂಟು ಹಾಕ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗವಾಗ ಒಂದು ಸ್ವಲ್ಪ ಅರ್ಧ ಬೇಯೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟು ಆಗಲ್ಲ. ಗೈಸ್, ಇದಕ್ಕಿನ್ನೂ ಒಂದೆರಡು ಆ್ಯಡ್ ಮಾಡ್ಕೊಬೋದು, ಕೊತ್ತಂಬರಿ ಅಥವಾ ಈರುಳ್ಳಿ ಆ ಥರದ್ದೆಲ್ಲ ಆ್ಯಡ್ ಮಾಡ್ಕೊಬೋದು. ಅದು ನಿಮ್ಮ ಆಪ್ಷನಲ್ಲು, ಬೇಕು ಅಂದವರು ಹಾಕ್ಕೊಬೋದು. ನಾನು ಹಾಕೋಣಲ್ಲ, ಯಾಕಂದರೆ ನಾವು ಸಹಜವಾಗಿ ಇದೇ ಥರ ಮಾಡ್ಕೊಂಡು ಕುಡಿದು ನಮಗೆ ಅಭ್ಯಾಸ. ನಾವು ಏನಾದರೂ ವೀಡಿಯೋದಲ್ಲಿ ತೋರಿಸ್ಬೋದು, ಬಟ್ ನಾವು ಮಾಮೂಲಿಯಾಗಿ ಇದು ಇಷ್ಟೇ ಮಾಡೋದು. ರಾಗಿ ಹಿಟ್ಟು, ಸಾಲ್ಟು ಮತ್ತು ನೀರು, ಈ ಮೂರನ್ನೇ ಬಳಸಿ ಮಾತ್ರ ನಾವು ಮಾಡೋದು. ಗೈಸ್, ನಮ್ಮ ಕಡೆ ಅದರಲ್ಲೂ ಎಸ್ಪೆಷಲಿ ಹಾಸನಲ್ಲಿ ಇದನ್ನು ತುಂಬ ಮಾಡ್ತೀವಿ.
ಇದು ನಮಗೆ ಬೆಳಗ್ಗೆ ಸಂಜೆ ಎರಡು ಟೈಮು ಇರಲೇಬೇಕು. ಸಂಜೆ ಕುಡಿಲಿಲ್ಲ ಅಂದರೂ ಬೆಳಗ್ಗೆ ಟಿಫನ್ ಆದಮೇಲೆ, ಮಧ್ಯಾಹ್ನ ಊಟ ಆದಮೇಲಂತೂ ಮಾಮೂಲಿಯಾಗಿ ಬೇಕೇ ಬೇಕು. ಅದರಲ್ಲೂ ಇದರಲ್ಲಿ ಎರಡು ಟೈಪು ಅಂಬಲಿ ಇದೆ. ಒಂದು ಹುಳಿ ಅಂಬಲಿ ಮತ್ತು ಸಿಹಿ ಅಂಬಲಿ ಅಂತ. ಹುಳಿ ಅಂಬಲಿ ಅಂತ ಬಂದರೆ ರಾಗಿ ಹಿಟ್ಟನ್ನೇ ಒಂದು ನೈಟು ಅಂದರೆ ಓವರ್ ನೈಟು ಕಲಸಿಟ್ಟು ಬೆಳಗ್ಗೆ ಎದ್ದ ಮೇಲೆ ಈ ಥರ ಅಂಬಲಿ ಮಾಡ್ತೀವಿ. ಸ್ವೀಟ್ ಅಂಬಲಿ ಅಂದರೆ ಆವಾಗಲೇ ಕಲಸಿಟ್ಟು ನೀರನ್ನು ಮಳ್ಳಕ್ಕೆ ಇಟ್ಕೊಂಡು ಅಥವಾ ಬಿಸಿಗೆ ಇಟ್ಕೊಂಡು ಆಗಲೇ ರಾಗಿ ಹಿಟ್ಟನ್ನ ಕಲಸಿ ಆಗಲೇ ಮಾಡೋದಕ್ಕೆ ಸ್ವೀಟ್ ಅಂಬಲಿ ಅಂತ ಕರೀತಾರೆ. ಎಸ್, ನೋಡಿದ್ರಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಆಯಿತು. ಈ ಥರ ಬರಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಫೈನಲಿ ಈ ಥರ ಕಾಣಿಸುತ್ತೆ ನೋಡೋದಕ್ಕೆ. ಒಳ್ಳೆ ಒಂಥರ ಸಪೋಟೊ ಜ್ಯೂಸು ಆ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದಕ್ಕೆ ಒಳ್ಳೆ ಮಿಕ್ಸ್ ಕಾಂಬಿನೇಷನ್ ಅಂದರೆ ಮೊಸರು ಅಥವಾ ಮಜ್ಜಿಗೆ. ಮೊಸರಿಗಿಂತ ಮಜ್ಜಿಗೆ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ನು. ಈ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳಕ್ಕಿಂತ ಮುಂಚೆ ಒಂದು 5 ನಿಮಿಷ ಅಂಬಲಿ ಆರಿದ ಮೇಲೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಮಜ್ಜಿಗೆ ಅಥವಾ ಮೊಸರು ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಬರುತ್ತೆ. ಸೊ ಆದಷ್ಟು ಸ್ವಲ್ಪ ಅಂಬ್ಲಿನ ಬೆಳಗ್ಗೆನೇ ಬೇಗ ಮಾಡಿಟ್ಟು ಒಂದು ಹಾಫ್ ಆನ್ ಅವರ್ ಆರಿದ ಮೇಲೆ ಕುಡಿದ್ರೆ ಒಳ್ಳೆ ಟೇಸ್ಟು. ಅದರಲ್ಲೂ ಬೇಸಿಗೆಲಿ ಎಷ್ಟು ಕುಡಿದ್ರೂ ದಾಹ ಅನ್ನೋದು ತೀರಲ್ಲ. ದೇಹಕ್ಕೆ ಒಳ್ಳೆ ಎನರ್ಜಿ, ಒಳ್ಳೆ ನಿದ್ರೆ ಕೊಡುತ್ತೆ. ಊಟ ಮಾಡಿದ ಮೇಲೆ ಈ ಥರದ್ದೊಂದು ಲೋಟ ಅಂಬಲಿ ಕುಡಿದ್ರೆ ಊಟ ಪರಿಪೂರ್ಣ ಅನಿಸುತ್ತೆ. ನೆಮ್ಮದಿಯಾಗಿ ಊಟ ಮಾಡೋದು ಅನ್ನೋ ತೃಪ್ತಿ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇದನ್ನು ಯಾರು ಬೇಕಾದರೂ ಕುಡಿಬೋದು. ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ದು ಪ್ರತಿಯೊಬ್ಬರು ಕುಡಿಬೋದು. ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ ಇದಕ್ಕೆ. ಒಳ್ಳೆ ಒಂದು ಬೆನಿಫಿಟ್ ಆಗಿರೋ.